Hi friends, welcome to G K Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ, ನಂತರ ಆಲನ್ನು ಸೆಲೆಕ್ಟ್ ಮಾಡಿ. ಹಣದ ಸರಬರಾಜನ್ನು ಯಾರಿಂದ ನಿಯಂತ್ರಿಸಲಾಗುತ್ತದೆ? ಆಪ್ಷನ್ ಎ ಹಣಕಾಸು ಆಯೋಗ, ಆಪ್ಷನ್ ಬಿ ಯೋಜನಾ ಆಯೋಗ, ಆಪ್ಷನ್ ಸಿ ವಾಣಿಜ್ಯ ಬ್ಯಾಂಕುಗಳು, option D Reserve Bank of India. ಸರಿಯಾದ ಉತ್ತರ option D Reserve Bank of India. ಮೊಟ್ಟಮೊದಲ ಅಣುಬಾಂಬ್ ಅನ್ನು ಎಲ್ಲಿ ಹಾಕಲಾಯಿತು? Option A Nagasaki, option B Hong Kong, option C Tokyo, option D Hiroshima. ಸರಿಯಾದ ಉತ್ತರ ಆಪ್ಷನ್ ಡಿ ಹಿರೋಶಿಮಾ. ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯು ಯಾವುದರ ಮೇಲೆ ಅವಲಂಬಿತವಾಗಿದೆ? ಆಪ್ಷನ್ ಎ ನೈಸರ್ಗಿಕ ಸಂಪನ್ಮೂಲಗಳು, ಆಪ್ಷನ್ ಬಿ ಮಾರುಕಟ್ಟೆಯ ಗಾತ್ರ, ಆಪ್ಷನ್ ಸಿ ಬಂಡವಾಳ ರಚನೆ, ಆಪ್ಷನ್ ಡಿ ಮೇಲಿನ ಎಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಓಝೋನ್ ಪದರವನ್ನು ಎಲ್ಲಿ ಕಾಣಬಹುದು? ಆಪ್ಷನ್ ಎ ಅಯಾನುಗೋಳ, ಆಪ್ಷನ್ ಬಿ ಬಾಹ್ಯ, ಆಪ್ಷನ್ ಸಿ ಕ್ಷಮಾಪಣೆ, ಆಪ್ಷನ್ ಡಿ ಸ್ಟ್ರಾಟೋಸ್ಫಿಯರ್. ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಟ್ರಾಟೋಸ್ಫಿಯರ್. ಶಾಂತ ಕಣಿವೆಯು ಯಾವ ರಾಜ್ಯದಲ್ಲಿದೆ? Options A Assam, option B Kerala, option C Arunachal Pradesh, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಶಾಂತ ಕಣಿವೆಯು ಕೇರಳ ರಾಜ್ಯದಲ್ಲಿದೆ. ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಯಾರು? Option A Aurobindo Ghosh, option B Gopalakrishna Gokhale, option C Balagangadhara Tilak, option D Lala Lajpat Rai.
ಸರಿಯಾದ ಉತ್ತರ ಆಪ್ಷನ್ ಬಿ ಗೋಪಾಲಕೃಷ್ಣ ಗೋಖಲೆ. ಭಾರತದಲ್ಲಿ ಅತ್ಯಂತ ಹೆಚ್ಚು ಸೆಣಬು ಉತ್ಪಾದಿಸುವ ರಾಜ್ಯ ಯಾವುದು? Option A Tamil Nadu, option B Paschim Bangala, option C Bihar, option D Kerala. ಸರಿಯಾದ ಉತ್ತರ ಆಪ್ಷನ್ ಬಿ ಪಶ್ಚಿಮ ಬಂಗಾಳ. ಭಾರತದ ರಾಷ್ಟ್ರೀಯ ಆದಾಯವನ್ನು ಲೆಕ್ಕ ಹಾಕಿದವರಲ್ಲಿ ಮೊದಲಿಗರು ಯಾರು? Option A Sardar Patel, option B Mahalanobis, option C Dadabhai Naoroji, option D R V Rao. ಸರಿಯಾದ ಉತ್ತರ option C Dadabhai Naoroji. Central Drug Research Institute of India ಎಲ್ಲಿದೆ? Option A Delhi, option B Lucknow, option C Chennai, option D Bengaluru. ಸರಿಯಾದ ಉತ್ತರ ಆಪ್ಷನ್ ಬಿ ಲಕ್ನೋ. ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ರಚಿಸಿದವರು ಯಾರು? Option A Amartya Sen, option B Montek Singh, option C Mehboob ul Haq, option D Friedman. ಸರಿಯಾದ ಉತ್ತರ option C Mehboob ul Haq. Thank you for watching.